ಅಮೃತ ನೋಡೇನವ.
ಮತ್ತ ಅದ್ರ ಜೊಡೆ ಫಿಕ್ಸ್ ಇರತ್ತಾವ, ಪದಕದ ಜೊತೆ ಒದಕಿ ಫಿಕ್ಸ್. ಮತ್ ಇನ್ನೊಂದು ವಿಚಾರ, ಇರು ಬರು ಸಾಲ ಎಲ್ಲ ಇವನ್ ತಿಳಿ ಮೇಲೆ ಹೊರಿಸಾನಂತೀವ್ರ
ಮತ್ ಇವ್ ಗತಿರಿ.
ಗಂಗಾವತಿ. ಛೇ ಛೇ, ಅಂತಮ್ರಿಗೆ ಮೋಸ ಮಾಡಬಾರ್ದ್ರಿ. ಹಿಂಗಾದ್ರೆ ಕಾಲ ಕಾಲಕ್ಕೆ ಮಳಿ ಬೆಳಿ ಹೆಂಗ ಆಗ್ತಾವ?
ನೀವು ಇವತ್ತು ಪುಣ್ಯ ಮಾದವ್ರ ಅದಿರಿ ಅಂತಂದ್ ಮನ್ ತಂದ್ಯಾಗ ಮಳಿ ಆತು.
ಹೌದ್ ಹೌದ್ ಆಗಿರ್ಬೇಕು. ಆ ಕನಿ ಬಿದ್ದವು.
ಏ ಯಾರು ಸುದ್ದಿ ಮಾತಾಡದಿರೋ?
ಏ ಇದು ನಿಮ್ದಲ್ಲಡ್ರಿ.
ನಿಮ್ದಲ್ರಿ, ನಿಮ್ದಲ್ಲ, ಈ ಕಡೆ ಗೌಡ್ರಿ ನಿಮ್ದಲ್ಲ.
ಸತ್ಯ ಹೇಳ್ದಿದ್ರೆ ನನ್ನ ಮೇಲೆ ಆನೆ.
ಅಯ್ಯೋ ದೇವ್ರೇ, ಎಂತ ಸಂಕಟಕ್ಕೆ ತೂಕಿದ್ವು. ಖರೆ ಹೇಳಬೇಕು ನೋಡಿ, ಖರೆ ಹೇಳಬೇಕು. ಹೇಳ್ಬೇಕು ಅಂತ ಜಗಳ ಹಚ್ಚದಂಗ ಆಗತ್ರಿ. ಏನಿಲ್ಲ, ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ
ಅಂದ್ರ ಇಷ್ಟೊತ್ತು ಮಾತಾಡಿದ್ದು ನಮ್ಮ ಅಣ್ಣನ ವಿಷಯ.
ಈಗ ತಿಳ್ಕೊಂಡವ.
ಮಾಡಿದ ಮೋಸ ನಮ್ಮ ಅಣ್ಣ, ಮಾಡಿದ್ದು ನನಗೆ. ಏ ಧರ್ಮಿಯ, ತಮ್ಮ ತಮ್ಮ ಅಂತ ಬಾಯಿಗೆ ಬೆಲ್ಲ ಇಟ್ಟು ಕಣಿಗೆ ಕತ್ರಿ ಹಾಕಿದ್ದ ನಿನ್ನ ನಾ ಸ್ವಾಮಿ ಬಿಡಂಗಿಲ್ಲ.
ಹಿಂಗ್ ಬಿಡಕ್ ಬರ್ತೈತ್ರಿ? ಇರ್ಬಿ ಅಂತ ಇರ್ಬಿ ಸಿಟ್ಟಿರ್ತೈತಿ. ಮನುಷ್ಯರು ಹೊಟ್ಟೆ ಕೆಟ್ಟ ಹತ್ತಿತ್ತೀರಿ, ಅಷ್ಟು ಗೊತ್ತಾಗಲ್ಲ.
ಮತ್ ನಮ್ಮ ಮಾಮ ಏನ್ ತಿಂತ ಅಂತಿದ್ದೀನಿ ಅಲ್ಲ, ಏನ್ ತಿಂತ ನಾವು? ಇದು ಪಿಜ್ಜಾ ಬರ್ಗರ್ ಮ್ಯಾಗಿಂದ ಇದು ಬಾತ್ ಮಾಮ. ಬಾತ್ ಓಪನ್ ಮಾಡ್ಬೇಕು ಮೊದಲು. ಬಡ್ಡಾಗ ಪಿಜ್ಜಾ ಐತೈತೆ ಅದು.
ಪಿಜ್ಜಾ ಬರ್ಗರ್ ಯಾವ ಹಿಂಗಿರ್ತಾನ?
ಮಾವನವ್ರೆ, ಮುಂದಿನ ದಾರಿ ನೀವೇ ತೋರಿಸ್ಬೇಕು.
ಹಾ, ನಾನು ಹೇಳ್ದ ಕೇಳ್ತಾರಲ್ವ?
ಖಂಡಿತ.
ಅಷ್ಟಾದ್ರೆ ಸಾಕ್ರಿ. ಬಿಜಾಪುರ ಮಾಡಿ ಅದ್ರ ಮ್ಯಾಲ ಒಂದು ಗೋಳ ಗುಂಟ ಇಟ್ಟ. ಗೌರೀಶ, ಒಳಗಡೆ ಹೋಗಿ ಫೈಲು ಕ್ಯಾರಿ ಬ್ಯಾಗ್ ತೆಗೆದುಕೊಂಡು ಬಾ.
ಅದೌದಿಲ್ರಿ.
ಹಳಿ ಅಂದ್ರೆ ನೀವೇನ್ ಮಾಡ್ಬೇಕು ಗೊತ್ತಾ?
ಏನು?
ಒಂದ್ ಚಿಕ್ಕದ ಸುಳ್ಳು ಹೇಳ್ಬೇಕು.
ಏನಂತ?
ಏನಿಲ್ಲ, ಕಬ್ಬು ಸುಟ್ಟಿರೋ ಸುದ್ದಿನ ನನ್ನ ಸ್ನೇಹಿತರು ನನಗೆ ಫೋನ್ ಮಾಡಿ ಹೇಳಿದ್ರು. ಹಾಗೆ ಬರ್ಬೇಕಾದ್ರೆ ತಹಶೀಲ್ದಾರ್ ಆಫೀಸ್ಗೆ ಹೋಗಿ ನಾನು ಫಾರ್ಮೇಟ್ ತಂದಿದ್ದೀನಿ, ಇದ್ರ ಮೇಲೆ ಅಣ್ಣ ಮತ್ತು ಅತ್ತಿಗೆಮ್ಮ ಎರಡೆರಡು ಸಹಿ ಮಾಡಿದ್ರೆ ಕಬ್ಬು ಸುಟ್ಟದಕ್ಕಾಗಿ ಸರ್ಕಾರ ಒಂದು 10 ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾರಂತ ಹೇಳಿ.
ಸುಮ್ನೆ
ಅಷ್ಟ್ ಹೇಳಿ ಸಹಿ ಮಾಡಿಸ್ಕೊಂಡು ಬಂದ್ರಿ.
ಸೆಲ್ಫೋನ್ ಕೊಟ್ಟು ಮದುವೆ ಮಾಡ್ತೀರಿ.
ದಾಮ್ ಧೂಮ್ ಅಂತ ಮಾಡ್ತೀವಿ.
ಮದಿವ್ರಿ
ಯಾರ್ದ್ರಿ?
ನಂದು ಶಿಲ್ಪ ಅಂದ್ರಿ.
ಓ ಹೌದು, ಅದೊಂದು ಐತೆ ನಿನ್ನ ಮಾಡೋಣ, ಧಾಮ್ ಧೂಮ್ ಅಂತ ಮಾಡೋಣ. ಹೇ ಗೌರೀಶ, ಹೇ ಗೌರೀಶ, ಏನು ಮದುವೆ ಆತಂತಲ್ಲ,
ಏ ಗಾವ್ನ್ಯಾಗ ಆತ್ರ, ಅದು ಗಡಬಡ ಗಡಬಡದಾಗ ಆತ್ರ.
ಏನು ಹೇಳೇ ಇಲ್ಲಲ್ಲ
ಹೇಳೋ ಪ್ರಸಂಗನ ಬರ್ಲಿಲ್ರಿ.
ಯಾಕ?
ಆ ಟೈಮಿಂಗ್ ಏನಿತ್ತಂದ್ರೆ, ಹೌದು, ನಾ ತಾಲಿ ಯಾವಾಗ ಕಟ್ಟಿ ನನಗ ಗೊತ್ತಿಲ್ಲ.
ಹೇಳಿದ್ರೆ ಆಯರ್ರ ಹಾಕ್ತಿದ್ನಲ್ಲ, ಕಡಿಗೆ ಈ ಬಳ್ಳಿ ಅಂದ್ರೆ ಆಯರ್ ಹಾಕ್ತಿದ್ನಿ,
ಆ 50 ಕೊಡೋದು 50 ರೂಪಾಯಿ ಯಾರು ಕೊಟ್ಟರು ಊಟ ಎಲ್ಲೈತಿ ಅಂತ ಕೇಳೋರ.
ಕಡಿಗೆ ಈ ಬಳ್ಳಿ ಅಂದ್ರೆ ಹಾಕ್ತಿದ್ನಲ್ಲ ಆಯರ.
ಬರಲ್ ಬಿಡ್ರಿ, ಬರಲ್ ಬಿಡ್ರಿ ಅಲ್ಲೇ.
ನೋಡಲ್ಲಿ ಯಾರು ಬಂದಾರ?
ಯಾರು? ಓ MB ಬೋಳಸ್.
ಏಯ್, ಹೆಂಗಾರ ಮಾಡು, ಏನಾರ ಮಾಡು, ಇದ್ರಾಗ ಅವ್ರದ್ದೊಂದ್ ಎರಡು ಸಹಿ ಮಾಡಿಸ್ಕೊ.
ಯಾಡ್ರಿ ಬಿಡ್ರಿ, ನೀವು ಚಿಂತೆ ಬಿಡ್ರಿ. ಇನ್ ನೋಡ, ಹತ್ ಹತ್ ನೋಡಿ ಹೊಡ್ತಾ ಹಾಕ್ತೀನಿ ನಾನು. ನಮಸ್ಕಾರ ರೀ.
ನಮಸ್ಕಾರ ಗೌರೀಶ.
ಮದುವೆ ಐತೆ ಅಂತ ಭಾಳ ನಿಮ್ದು?
ಇವತ್ತೇ ನನ್ನ ಮದುವೆ. ಹಾ.
ಅಲ್ಲ, ಅವನು ಅದೇ ಅಂತ ಮುಹೂರ್ತ ಕೂಡಿ ಬಂದೈತ್ರಿ. ಇದು ಮದುವೆ ಡಾಮ ಡೂಮ್ ಆಗ್ಬೇಕ ಏನು ಡುಮಕ್ ಡಮಕ್ ಆಗ್ಬೇಕ?
ಒಟ್ ಹೆಂಗಾರ ಮಾಡು, ವಿಜೃಂಭಣೆಯಿಂದ ಮಾಡು.
ಅಂದ್ರ ನಾಲ್ಕು ಮಂದಿ ನಿಂತು ನೋಡಿರ್ಬೇಕು.
ಹಾ.
ಹೌದಿಲ್ಲ?
ಹಾ.
ಹಂಗಂದ್ರೆ ಇದಕ್ಕೆ ಒಂದೆರಡು ಸಹಿ ಹಾಕಿ.
ಅಲ್ಲ, ಅದಕ್ಕೆ ಯಾಕ್ ಸಹಿ?
ಹೌದ್ರಿ, ಯಾರ ಮದುವೆ?
ಯಾರ್ದು?
ಅವ್ರ ಹಳೆ ಮದುವೆ.
ಹೌದು.
ಏನಾಯ್ತು? ನನ್ನ ತಂಗಿಗೆ ಏನ್ ವರ ಕಡಿಮೆ? ನಾನಿ ಅಂತರ ಮದ್ವೆ ಆಗಾಕ. ಏ ಧರ್ಮ! ನನಗ್ ಆವತ್ತೇ ಹೇಳಿದ್ದೆ, ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆಲ್ಲೋದು ಧರ್ಮನೇ ಇರಬಹುದು, ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆಯೋದು ಈ ಶ್ರೀಕಾಂತ್ ಗೌಡನ ಕರ್ಮಾನೇ.